ಗಂಗಾವತಿ ತಾಲೂಕಿನ ಬಸಾಪಟ್ಟಣ ಗ್ರಾಮದ ಶ್ರೀರಾಜರಾಜೇಶ್ವರಿ ಅನುದಾನಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಅಗ್ನಿ ಅವಘಡದ ಕುರಿತು ಪ್ರಾತ್ಯಕ್ಷಿಕೆ ಮಾಡಲಾಯಿತು. ಆಕಸ್ಮಿಕ ಅಗ್ನಿ ಅವಘಡವಾದ ಸಂದರ್ಭದಲ್ಲಿ ಹೇಗೆ ಅಗ್ನಿಯನ್ನ ನಂದಿಸಬೇಕು ಮತ್ತು ಯಾವ ರೀತಿಯಲ್ಲಿ ಅಗ್ನಿ ಅವಘಡದಿಂದ ತಪ್ಪಿಸಿಕೊಳ್ಳಬೇಕು ಮತ್ತು ಅಗ್ನಿಯನ್ನು ಯಾವ ರೀತಿ ಹಾರಿಸಬೇಕು ಎಂಬುದರ ಮೂಲಕ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸಲಾಯಿತು. ಅಗ್ನಿಶಾಮಕ ಠಾಣಾ ಅಧಿಕಾರಿ ಆರ್ಎಲ್ ಪೂಜಾರಿ, ಸಿಬ್ಬಂದಿಗಳಾದ ಶರಣಪ್ಪ, ಹನುಮಂತ, ರಮೇಶ್, ರಾಕೇಶ್, ಮಂಜುನಾಥ್, ಆಕಾಶ್, ಶಾಲೆಯ ಮುಖ್ಯೋಪಾಧ್ಯಾಯರಾದ ನಿಂಗಪ್ಪ ಗುಂಡೂರು ಸೇರಿದಂತೆ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ನೀನು ಉದ್ದ ಪೈಪ್ ಇಟ್ರಪ್ಪ, ಹೊರಗೆ ನೀರು ನೀರು ಹೊಡೆದ್ರೆ ವೈಟ್ ಬಂದ್ಬಿಡ್ತಾವೆ.
ಬಳಸ್ತೀವಿ. ಅದು ಆಕ್ಚುಲಿ ನೀರ್ ಬಂದ ತಕ್ಷಣ ಫುಲ್ ಟರ್ನ್ ಆಗುತ್ತೆ. ನೀವು ಕಾರ್ ಇಂಜಿನ್ ನೋಡಿರ್ತೀರಲ್ಲ ಎಲ್ಲಾರು, ಟೂ ವೀಲರ್ ಡ್ಯಾಮಲ್ಲಿ ಕಾರ್ ಇಂಜಿನ್ ನೋಡಿರ್ತೀರಲ್ಲ, ಅದೇ ತರ ಕೆಲಸ ಮಾಡುತ್ತೆ. ಫುಲ್ ಸ್ಪೀಡ್ ಆಗಿ ರೊಟೇಟ್ ಆಗಿ ಅಲ್ಲಿರುವಂತ ಹೊಗೆಯನ್ನ ರೂಮಿಂದ, ಅಂದ್ರೆ ಆ ಕೊಠಡಿಯಿಂದ ಹೊರಗಡೆ ತಳ್ಳುತ್ತೆ. ಆ ಕೆಲಸ ಮಾಡುತ್ತೆ. ಅದೇನೋ ಇವಾಗ ಕೆಲಸ ಮಾಡ್ತಾ ಇಲ್ಲ. ಇಲ್ಲಿ ನೋಡಿ, ಅದನ್ನ ಹಾಕೋದ್ರಿಂದ ಏನಾಗುತ್ತೆ, ರೊಟೇಟ್ ಮಾಡಿ ರೊಟೇಟ್ ಮಾಡಿ ಹೊಗೆ ಹೊರಗೆ ಬರುತ್ತೆ. ಇದು ಏನು ಅಂತಂದ್ರೆ, ಯಾವ್ದಾದ್ರು ಕಾಟನ್ ಫೈರ್, ಹತ್ತಿಗಳಿಗೆ ಬೆಂಕಿ ಆದಂತ ಸಂದರ್ಭದಲ್ಲಿ ಕಾಟನ್ ಫೈರ್ನ ಆರಿಸೋ ಸಲುವಾಗಿ ಇದನ್ನು ಬಳಸ್ತೀವಿ. ಅಂದ್ರೆ ಕಾಟನ್ ಫೈರ್ ಹತ್ತಿ ಪ್ರದೇಶದಲ್ಲಿ ಬೆಂಕಿ ಆದಂತ ಸಂದರ್ಭದಲ್ಲಿ ಬೆಂಕಿ ನಮ್ ಕಡೆ ಬರ್ತಾ ಇದೆ, ನಾವು ಬೆಂಕಿಯ ಜ್ವಾಲೆಯಿಂದ ತಪ್ಪಿಸ್ಕೋಬೇಕು ಅಂತಂದ್ರೆ ಅಂತ ಸಂದರ್ಭದಲ್ಲಿ ಇದನ್ನ ಬಳಸ್ತೀವಿ. ಇದೇನಾಗುತ್ತೆ ಅಂದ್ರೆ ಬೆಂಕಿಯ ಜ್ವಾಲೆ ನಮ್ಮ ಹತ್ರ ಬಂದ್ರು ನಮ್ಗೆ ಶಾಖ ತಟ್ಟಲ್ಲ. ಆ ಸಂದರ್ಭದಲ್ಲಿ ಇದನ್ನ ನಾವು ಬಳಸ್ತೀವಿ. ಅರಣ್ಯ ಪ್ರದೇಶದಲ್ಲಿ ಮಾತ್ರ.